Saint Paul Gospel ಚಾನಲ್ನ ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಚಿಕ್ಕ ಕುಟುಂಬಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಂದು ಅವಕಾಶವನ್ನು ದೇವರು ನನಗೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಕೆಲವೊಂದು ಸಲ ಕ್ರೈಸ್ತಿಯ ಜೀವನದಲ್ಲಿ ಎಷ್ಟೇ ಪ್ರಾರ್ಥಿಸಿದರೂ ಪರಿಸ್ಥಿತಿಗಳು ಬದಲಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಎಷ್ಟೋ ಸಲ ನಾವು ಕುಗ್ಗಿ ಹೋಗ್ತೇವೆ. ಅಂತಹದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗುವವರಾಗಿದ್ದರೆ ಇವತ್ತಿನ ಈ ಸಂದೇಶ ನಿಮಗಾಗಿದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರಾರ್ಥನೆಗಳಿಗೆ ಉತ್ತರ ಕೆಲವೊಂದು ಸಲ ಯಾಕೆ ತಡವಾಗುತ್ತದೆ ಎಂಬುದನ್ನು ಒಂದು ಚಿಕ್ಕ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಇವತ್ತಿನ ಈ ಸಂದೇಶದಲ್ಲಿ ನಾವು ಪ್ರಾರ್ಥನೆಯ ಮಹತ್ವ, ಪ್ರಾರ್ಥನೆಯಲ್ಲಿ ಅಡಗಿರುವ ಮರ್ಮಗಳನ್ನು, ಕೆಲವೊಂದು ನೈಜ ಪರಿಸ್ಥಿತಿಗಳನ್ನು ನಿಮಗೆ ಪರಿಚಯಿಸುತ್ತಾ ಕೆಲವು ವಾಸ್ತವಿಕ ಸತ್ಯಾಂಶಗಳನ್ನು ಪ್ರಕಟಿಸುವಂಥದ್ದಾಗಿದೆ. ಇವತ್ತಿನ ಈ ಸಂಚಿಕೆಗೆ ಹೋಗೋಕ್ಕೆ ಮುಂಚೆ ನನ್ನ ಜೀವನದಲ್ಲೂ ಸಹ ನಾನು ಹಾದು ಬಂದಂಥ ಕೆಲವೊಂದು ಪ್ರಾರ್ಥನಾ ರಹಿತ ಜೀವನದ ರಹಸ್ಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ನಾನು ಸಹ ನನ್ನ ಜೀವನದಲ್ಲಿ ಎಷ್ಟೋ ಸಲ ಪ್ರಾರ್ಥನೆಗಳಿಗೆ ಉತ್ತರ ಸಿಗದಿದ್ದಾಗ ತುಂಬ ಕುಗ್ಗಿ ಹೋಗ್ತಾ ಇದ್ದೆ. ಸುಮಾರು 2018ನೇ ವರ್ಷದಲ್ಲಿ ನಾನು ರಕ್ಷಿಸಲ್ಪಟ್ಟೆ, ಅಕ್ಟೋಬರ್ ತಿಂಗಳಲ್ಲಿ. 2018 ಅಕ್ಟೋಬರ್ ತಿಂಗಳಿಂದ 2025 ಈವರೆಗೂ ನಾನು ಸಹ ಪ್ರಾರ್ಥನೆಗಳು ಮಾಡ್ತಾಯಿದ್ದೀನಿ. ಕೆಲವೊಂದು ಪ್ರಾರ್ಥನೆಗಳಿಗೆ ನಾನು ಸಹ ದೇವರಿಂದ ಉತ್ತರ ಪಡೆದುಕೊಂಡಿಲ್ಲ. ಎಷ್ಟೋ ಸಲ ನಾನು ಸಹ ಕುಗ್ಗಿ ಹೋಗ್ತಾ ಇದ್ದೆ. ಪ್ರಾರ್ಥನೆ ರೆಗ್ಯುಲರಾಗಿ ಮಾಡೋಕ್ಕೆ ಆಗ್ತಾ ಇದ್ದಿಲ್ಲ. ಯಾಕೆ ಅಂತಂದರೆ ನನಗೆ ಸೈತಾನ ಒಂದು ಸುಳ್ಳು ಹೇಳ್ತಾ ಇದ್ದ. ಏನಂದರೆ, ನೀನು ಎಷ್ಟು ಪ್ರಾರ್ಥನೆ ಮಾಡಿದರೂ ಅಷ್ಟೇ ಬಿಡು ಅಂತ ಹೇಳ್ತಾ ಇದ್ದ. ಹಾಗೂ ನಾನು ನಮ್ಮ ಮನೆ ಹತ್ರ ಇರುವಂಥ ಒಂದು ಸಣ್ಣ ಚರ್ಚಿಗೆ ಪ್ರತಿದಿನ ಹೋಗ್ತಾ ಇದ್ದೆ, ದೇವರ ಸನ್ನಿಧಾನವನ್ನು, ಪ್ರಸನ್ನತೆಯನ್ನು ಅನುಭವಿಸ್ಲಿಕ್ಕೆ. ಹೋಗೋಕ್ಕೆ ಮುಂಚೆನೇ ನನಗೆ ಸೈತಾನ ಈ ರೀತಿ ನನ್ನ ಜೊತೆ ಮಾತಾಡ್ತಾ ಇದ್ದ. ಏನಂದರೆ, ಎಷ್ಟು ನೀನು ಹೋದರೆ ಕೂಡ ನಿನ್ನ ಪರಿಸ್ಥಿತಿಗಳೇನು ಬದಲಾಗೋದಿಲ್ಲ ಬಿಡು ಅಂತ ಈ ಥರ ನೆಗೆಟಿವ್ ಥಾಟ್ಸ್ ನನ್ನ ಮೈಂಡಲ್ಲಿ ಹಾಕಿ ನನ್ನ ಮೈಂಡನ್ನ ಡೈವರ್ಟ್ ಮಾಡ್ತಾಯಿದ್ದ.
ನಾನು ಸಹ ಆತನ ಮಾತಿಗೆ ಕಿವಿಗೊಟ್ಟು ನಾನು ಸಹ ಪ್ರಾರ್ಥನೆ ಮಾಡೋದು ರೆಗ್ಯುಲರಾಗಿ ನಿಲ್ಲಿಸ್ಬಿಡ್ತಾಯಿದ್ದೆ. ಸೈತಾನನು ನನಗೆ ಹೇಳ್ತಿದ್ದ ಮತ್ತೊಂದು ಸುಳ್ಳು ಏನಂತಂದರೆ, ಆತನ ಮತ್ತೊಂದು ಕುತಂತ್ರ ನನ್ನ ಜೀವನದಲ್ಲಿ ಏನಂತಂದರೆ, ನೀನು ಎಷ್ಟು ಪ್ರಾರ್ಥನೆ ಮಾಡಿದರೂ ಕೂಡ ದೇವ್ರು ನಿನ್ಗೇನು ಕೊಟ್ಟಿದ್ದಾನೆ, ನಿನ್ಗೇನು ಮಾಡಿದ್ದಾನೆ ನೋಡು, ನಿನ್ನ ಅಕ್ಕ ನಿನ್ನ ತಂಗಿಯವರೆಲ್ಲ ಏನೂ ಪ್ರಾರ್ಥನೆ ಮಾಡಿಲ್ಲ, ಆದರೆ ಅವ್ರ ಜೀವನಗಳೆಲ್ಲ ಎಷ್ಟು ಚೆನ್ನಾಗಿದೆ. ನೀನು ಎಷ್ಟು ಪ್ರಾರ್ಥನೆ ಮಾಡ್ತಿ, ದೇವರು ನಿನ್ಗೆ ಏನು ಕೊಟ್ಟಿದ್ದಾನೆ, ಏನು ಮಾಡಿದ್ದಾನೆ, ನೀನು ಯಾಕೆ ಆತನಿಂದ ಓಡ್ತಿ ಅಂತ ನನ್ನನ್ನು ಈ ಮಾತುಗಳಿಂದ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ಹೀಗೆ ಸೈತಾನನ ಮಾತುಗಳನ್ನು ಕೇಳಿ ನಾನು ಸಹ ಪ್ರಾರ್ಥನೆಗಳನ್ನು ನಿಲ್ಲಿಸಿಬಿಡ್ತಾಯಿದ್ದೆ. ಯಾವಾಗೋ ದೇವರು ಬಲಪಡಿಸಿದಾಗ ಮಾಡೋದು, ಮತ್ತು ನಿಲ್ಲಿಸೋದು, ಇದೇ ರೀತಿಯಾಗಿ ನನ್ನ ಜೀವನ ಸಾಗ್ತಾಯಿತ್ತು. ಆದರೆ ದೇವರು ನನಗೊಂದು ಸತ್ಯವನ್ನು ಹೇಳಿದರು. ಆಗ ನಾನು ಆ ಸತ್ಯಕ್ಕೆ ಕಿವಿಗೊಟ್ಟೆ. ಅದೇನಂತಂದರೆ, ಸೈತಾನ ನನಗೆ ಯಾವಾಗಲೂ ಕಾಡಿಸ್ತಿದ್ದಂಥ, ಪೀಡಿಸ್ತಿದ್ದಂಥ ಒಂದು ವಿಷಯ ಈಗಾಗಲೇ ನಿಮ್ಮ ಹತ್ರ ಹಂಚ್ಕೊಂಡೆ. ಏನಂದರೆ, ಏನೂ ದೇವರು ಕೊಟ್ಟಿಲ್ಲ, ಆದರೆ ಯಾಕೆ ಆತನ ಹಿಂದೆ ಓಡ್ತಾ ಇದೀಯ ಅಂತ. ಬಟ್ ದೇವರ ಆತ್ಮ ನನ್ನೊಳಗಿಂದ ಒಂದು ಸಲ ಮಾತಾಡಿದರು ಸೈತಾನಿಗೆ, ಏನಂದರೆ, ದೇವರು ಏನು ಕೊಟ್ಟಿಲ್ಲ, ಅದಕ್ಕೆ ನಾನು ದೇವರಿಂದ ಓಡ್ತಾ ಇದ್ದೀನಂತ ಹೇಳು ಅಂತಂದರು. ಅಂದರೆ ನಾನು ಪ್ರಾರ್ಥನೆ ಮಾಡಿದ ತಕ್ಷಣ ದೇವರು ನನ್ನ ಜೀವನದಲ್ಲಿ ಎಲ್ಲವನ್ನು ಕೊಟ್ಟಿದ್ದರೆ ಆ ಸುಖ ಭೋಗಗಳಲ್ಲಿ ನಾನು ಮೈಮರೆತು ಹೋಗ್ಬಿಡ್ತಿದ್ದೆ. ದೇವರ ಹಿಂದೆ ಓಡೋಕ್ಕೆ ಆಗ್ತಾಯಿದ್ದಿಲ್ಲ, ಎಷ್ಟೋ ವಿಷಯಗಳು ಕಲೀಲಿಕ್ಕೆ ಆಗ್ತಾಯಿದ್ದಿಲ್ಲ. ಸೊ ದೇವರು ಅವೆಲ್ಲ ತಡೆ ಮಾಡಿದ್ರಿಂದಲೇ ನಾನು ಮತ್ತೆ ಮತ್ತೆ ದೇವರ ಸನ್ನಿಧಾನಕ್ಕೆ ಹೋದೆ, ಎಷ್ಟೋ ವಿಷಯಗಳನ್ನು ದೇವರಿಂದ ಕಲಿತ್ಕೊಂಡೆ. ಹಾಗೂ ಯಾವಾಗ ನಾವು ಒಂದೇ ದೇವರ ಜೊತೆಗೆ ಪ್ರಯಾಣ ಮಾಡ್ತೇವೆ, ಆ ಪ್ರಯಾಣ ತುಂಬ ಸುಲಭ ದೇವ್ರ ಜೊತೆ ನಡೆಯೋದು. ಯಾವಾಗ ನಾವು ಕೇಳಿದ್ದೆಲ್ಲ ಇರುತ್ತೆ ನಮ್ಮ ಜೀವನದಲ್ಲಿ, ಅದೆಲ್ಲ ಒಂದು ಲಗೇಜ್ ಇದ್ದ ಹಾಗೆ, ಅವೆಲ್ಲವನ್ನು ಹೊತ್ತುಕೊಂಡು ದೇವ್ರನ್ನ ಹಿಂಬಾಲಿಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ದೇವರು ನನ್ನ ಜೀವನದಲ್ಲಿ ಕೆಲವೊಂದನ್ನು ದೇವರು ಹಿಡಿದಿಟ್ಟಿದ್ರು. ದೇವರು ನಾನು ಪ್ರಾರ್ಥಿಸಿದಂಥ ವಿಜ್ಞಾಪನೆಗಳನ್ನು ತಡೆ ಮಾಡಿದ್ರಿಂದಲೇ ನಾನು ದೇವರೊಂದಿಗೆ ಇನ್ನೂ ಆಳವಾಗಿ ನಡೆಯಲು ಸಹಾಯಕವಾಯಿತು. ಕೆಲವೊಂದು ಸಲ ದೇವರು ಎಲ್ಲನೂ ನಮ್ಮ ಒಳ್ಳೆಯದಕ್ಕೆ ಮಾಡ್ತಾರೆ, ಆದರೆ ಅದು ನಮ್ಗೆ ಅರ್ಥ ಆಗೋದಿಲ್ಲ. ನಮಗೇನು ಅನಿಸುತ್ತೆ, ದೇವರು ಏನು ಮಾಡ್ತಾ ಇಲ್ಲ ನಮ್ಮ ಜೀವನದಲ್ಲಿ ಅಂತ ನಾವು ಅನ್ಕೋತೀವಿ. ಆದರೆ ತೆರೆಯ ಹಿಂದೆ ದೇವರು ನಮ್ಮ ಪರವಾಗಿ ಕಾರ್ಯ ಮಾಡ್ತಾನೆ ಇರ್ತಾರೆ. ನಾವು ಬೇಕಾದರೆ ಪ್ರಾರ್ಥನೆ ಮಾಡೋದು ನಿಲ್ಲಿಸಬಹುದು, ಆದರೆ ನಾವು ಪ್ರಾರ್ಥನೆ ಮಾಡ್ತಾ ಇಲ್ಲ ಅಂತ ದೇವರು ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಮಗೇನು ಮಾಡಬೇಕು ದೇವರು ಹಿಂದೆ ಕೆಲಸ ಮಾಡ್ತಾನೇ ಇರ್ತಾರೆ. ಹಾಗಂತ ನಾವು ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಬಾರ್ದು.
ಪ್ರಾರ್ಥನೆ ನಿರಂತರವಾಗಿ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದನ್ನು ಬೇಗ ಹೊಂದಿಕೊಳ್ತೇವೆ, ನಾವು ಅಂದುಕೊಂಡಿದ್ದನ್ನು ಬೇಗ ಸಾಧಿಸ್ತೇವೆ. ನಮ್ಮ ಪ್ರಾರ್ಥನೆಗಳು ತಡೆಯಾದಾಗ ನಮ್ಮ ಆಶೀರ್ವಾದಗಳು ಕೂಡ ತಡೆಯಾಗುತ್ತೆ. ಕೀರ್ತನೆಗಳು 126:5 ವಚನದಲ್ಲಿ ಒಂದು ಸುಂದರವಾದ ಮಾತು ಉಲ್ಲೇಖಿಸಲಾಗಿದೆ. ಅದು ಹೀಗಿದೆ: ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವರು. ಅದರಂತೆ ನಮ್ಮ ಕಣ್ಣೀರಿನ ಪ್ರಾರ್ಥನೆ ಸಹ ಯಾವತ್ತೂ ವ್ಯರ್ಥವಾಗೋದಿಲ್ಲ. ನಾವು ಅಳುತ್ತಾ ಬಿತ್ತುವಂಥ ಪ್ರತಿಯೊಂದು ಪ್ರಾರ್ಥನೆಗೂ ಒಂದಲ್ಲ ಒಂದು ದಿನ ಫಲ ಖಂಡಿತ ಕೊಯ್ದೇ ಕೊಯ್ತೀವಿ ಎಂಬ ನಿರೀಕ್ಷೆಯಿಂದ, ಭರವಸೆಯಿಂದ, ನಂಬಿಕೆಯಿಂದ ನಮ್ಮ ಪ್ರಾರ್ಥನೆ ಜೀವನವನ್ನು ನಾವು ಮುಂದುವರೆಸೋಣ. ನನ್ನ ಜೀವನದಲ್ಲೂ ಸಹ 2018ರಿಂದ ಪ್ರಾರ್ಥನೆ ಮಾಡಿದೆ ಎಷ್ಟೋ ವಿಷಯಗಳಿಗಾಗಿ. ಆದರೆ ಈಗ 2025ನೇ ಈ ವರ್ಷದಲ್ಲಿ ದೇವರು ಒಂದೊಂದೇ ಆಶೀರ್ವಾದದ ಬಾಗಿಲುಗಳನ್ನು ನನ್ನ ಜೀವನದಲ್ಲಿ ತೆರೆದಿದ್ದಾರೆ. ಹಾಗೂ ಇವತ್ತಿನ ಈ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂತಹ ಒಂದು ನೈಜ ಘಟನೆಯನ್ನು ತಮ್ಮೆಲ್ಲರೊಂದಿಗೆ ಈಗ ಹಂಚಿಕೊಳ್ಳುತ್ತಿದ್ದೇನೆ. ಕೊರಿಯಾ ದೇಶದಲ್ಲಿ ಅತಿ ದೊಡ್ಡ ಸೇವೆಯನ್ನು ಹೊಂದಿದಂಥ ಪಾಲ್ ಹ್ಯಾಂಗಿಚ್ ಅವರು ಜೀವನದಲ್ಲಿ ನಡೆದಂತಹ ಒಂದು ಘಟನೆ. ಒಮ್ಮೆ ಪಾಲ್ ಹ್ಯಾಂಗಿಚ್ ಅವರನ್ನು ಭೇಟಿಯಾಗಲು ಒಬ್ಬ ಬಡ ಸೇವಕನು ತನ್ನ ಸಮಸ್ಯೆಗಳನ್ನು ಹೊತ್ತುಕೊಂಡು ಆ ಸೇವಕನ ಬಳಿಗೆ ಬರ್ತಾರೆ ಹಾಗೂ ತನ್ನ ಎಲ್ಲ ಸಮಸ್ಯೆಗಳನ್ನು ಅವರ ಮುಂದೆ ಈ ರೀತಿಯಾಗಿ ಬಿಚ್ಚಿಡ್ತಾರೆ. ನನ್ನ ಮಗನು ಪಾರ್ಶ್ವವಾಯು ರೋಗದಿಂದ ಬಳಲುತ್ತಾ ಅವನ ಶರೀರದ ಎಲ್ಲ ಅಂಗಾಂಗಗಳು ಮುದುರಿಕೊಂಡಿವೆ, ಅವನ ಆಕಾರ ವಿಕಾರವಾಗಿದೆ ಹಾಗೂ ನನ್ನ ಸೇವೆ ಬೆಳೀತಾ ಇಲ್ಲ ಹಾಗೂ ನೋಡುವಂಥ ಜನರು ನಿನ್ನ ಮನೆಯಲ್ಲೇ ಸಮಸ್ಯೆ ಇದೆ, ನಮಗೆ ನೀನು ಸೇವೆ ಮಾಡ್ತೀಯ ಅಂತ ನನ್ನನ್ನು ಟೀಕಿಸುತ್ತಾರೆ. ಹೀಗೆ ತನ್ನೆಲ್ಲ ಸಮಸ್ಯೆಗಳನ್ನು, ತನ್ನೆಲ್ಲ ನೋವನ್ನು ಅವರ ಮುಂದೆ ಹಂಚಿಕೊಳ್ಳುತ್ತಾನೆ. ಆಗ ಪಾಲ್ ಹ್ಯಾಂಗಿಚ್ ಅವರು ಆ ಸೇವಕನಿಗೆ, ನೀನು ಸೇವೆಗೆ ಹೋಗೋದಕ್ಕಿಂತ ಮುಂಚೆ ಬೆಳಗ್ಗೆ ಮೊದಲು ನಿನ್ನ ಮಗನು ಇರುವಂಥ ಕೋಣೆಗೆ ಹೋಗು, ಆ ಕೋಣೆಯಲ್ಲಿ ನೀನು ಪ್ರತಿದಿನ ಪ್ರಾರ್ಥನೆ ಮಾಡು, ಒಂದು ತಿಂಗಳವರೆಗೆ ಪ್ರಾರ್ಥನೆ ಮಾಡು, ಆಗ ದೇವರು ಖಂಡಿತವಾಗಿ ನಿನ್ನ ಪರಿಸ್ಥಿತಿಗಳನ್ನು ಬದಲಾಯಿಸ್ತಾರೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅದೇ ರೀತಿಯಾಗಿ ಆ ಬಡ ಸೇವಕನು ಸಹ ಒಂದು ತಿಂಗಳು ಸತತವಾಗಿ ತನ್ನ ಮಗನ ಕೋಣೆಯಲ್ಲಿ ಪ್ರಾರ್ಥನೆ ಮಾಡಲು ಪ್ರಾರಂಭಿಸುತ್ತಾನೆ. ಆದರೆ ಯಾವುದೇ ಬದಲಾವಣೆಯನ್ನು ಕಾಣೋದಿಲ್ಲ. ಮುಂದಿನ ತಿಂಗಳು ಮತ್ತೆ ಪಾಲ್ ಹ್ಯಾಂಗಿಚ್ ಅವ್ರನ್ನ ಭೇಟಿ ಆಗ್ತಾನೆ. ತನ್ನ ಬದಲಾವಣೆ ಆಗದ ಪರಿಸ್ಥಿತಿಯನ್ನು ಹಂಚಿಕೊಳ್ಳುತ್ತಾನೆ. ಆಗ ಪಾಲ್ ಹ್ಯಾಂಗಿಚೋ ಅವರು ಆ ಸೇವಕನನ್ನು ಮತ್ತೊಮ್ಮೆ ಬಲಪಡಿಸಿ ಮತ್ತೊಂದು ತಿಂಗಳು ಪ್ರಾರ್ಥನೆ ಮಾಡಲಿಕ್ಕೆ ಉತ್ತೇಜಿಸುತ್ತಾರೆ. ಅದೇ ರೀತಿಯಾಗಿ ಆ ಸೇವಕನು ಸಹ ಅವರ ಮಾತಿಗೆ ವಿಧೇಯನಾಗಿ ಮತ್ತೊಂದು ತಿಂಗಳು ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭಿಸ್ತಾನೆ. ಆದರೆ ಪರಿಸ್ಥಿತಿಗಳು ಯಾವುದು ಬದಲಾವಣೆ ಆಗೋದಿಲ್ಲ. ಮತ್ತೆ ಆ ಬಡ ಸೇವಕನು ಪಾಲ್ ಹ್ಯಾಂಗಿಚೋ ಅವರನ್ನು ಸಂಪರ್ಕಿಸುತ್ತಾನೆ, ತನ್ನ ಸಮಸ್ಯೆಯನ್ನು ಮತ್ತೆ ವಿವರಿಸುತ್ತಾನೆ. ಪಾಲ್ ಹ್ಯಾಂಗಿಚೋ ಅವರು ಸಹ ಈ ಸಂಗತಿಯನ್ನು ಕೇಳಿ ವಿಷಾದಿಸುತ್ತಾರೆ. ಹಾಗೂ ಅವರು ಇಂತಹ ಒಂದು ಸಮಸ್ಯೆಗಳನ್ನು ನಾನು ಯಾಕೆ ನನ್ನ ತಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಅಂತ ಅವ್ರ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಹಾಗೂ ಮತ್ತೆ ತಮ್ಮನ್ನು ತಾವು ಬಲಪಡಿಸಿಕೊಂಡು ಆ ಬಡ ಸೇವಕನಿಗೆ ಮತ್ತೊಂದು ಸಲಹೆ ನೀಡುತ್ತಾರೆ. ಅದೇನಂತಂದರೆ, ನಿನ್ನ ಪ್ರಾರ್ಥನೆಯ ಪ್ರಯಾಣ ಎಷ್ಟೋ ಮುಂದುವರಿಸಿದ್ಯಾ, ಈಗ ಹಿಂತಿರುಗಿ ನೋಡಬೇಡ, ಮತ್ತೊಂದು ತಿಂಗಳು ನೀನು ಪ್ರಾರ್ಥನೆಯನ್ನು ಮುಂದುವರಿಸು ಎಂದು ಸಲಹೆ ನೀಡುತ್ತಾರೆ. ಅದರಂತೆ ಆ ಬಡ ಸೇವಕನು ಸಹ ಅವರ ಸಲಹೆಯಂತೆ ಮತ್ತೆ ಮೂರನೇ ತಿಂಗಳು ನಿರಂತರವಾಗಿ ಪ್ರಾರ್ಥಿಸಲು ತೀರ್ಮಾನಿಸಿ 3 ತಿಂಗಳುಗಳು ಪ್ರಾರ್ಥಿಸುತ್ತಾನೆ. ಆದರೆ 3 ತಿಂಗಳಾದರೂ ಸಹ ಯಾವುದೇ ಉತ್ತರ ಆ ಸೇವಕನು ದೇವರಿಂದ ಕಂಡುಕೊಳ್ಳೋದಿಲ್ಲ. ಆದರೂ ನಾಲ್ಕನೆಯ ತಿಂಗಳಿನ ಮೊದಲನೆಯ ದಿನ ಪ್ರಾರ್ಥಿಸಲು ಪ್ರಾರಂಭಿಸಿದಾಗ ಆ ಮೊದಲನೇ ದಿನದಲ್ಲಿ ಆ ಕೋಣೆಯಲ್ಲಿ ಮಲಗಿದಂಥ ಆ ಮಗನು ಅಪ್ಪ ಎಂದು ಕೂಗಲು ಪ್ರಾರಂಭಿಸುತ್ತಾನೆ. ಹಾಗೂ ಅವನ ವಿಕಾರವಾದಂಥ ಶರೀರವೆಲ್ಲ ಸುಂದರವಾಗಿ ಮಾರ್ಪಟ್ಟಿತ್ತು. ಈ ವಿಷಯವನ್ನು, ಈ ಅದ್ಭುತವನ್ನು ಪಾಲ್ ಹ್ಯಾಂಗಿಚೋ ಅವರೊಂದಿಗೆ ಹಂಚಿಕೊಳ್ಳಲು ಆ ಬಡ ಸೇವಕನು ಪಾಲ್ ಹ್ಯಾಂಗಿಚೋ ಅವರನ್ನು ಸಂಪರ್ಕಿಸುತ್ತಾನೆ. ಆಗ ಈ ಸೇವಕನನ್ನು ಕಂಡು ಪಾಲ್ ಹ್ಯಾಂಗಿಚೋ ಅವರು ಮತ್ತೆ ತನ್ನ ವಿಷಾದಕರವಾದ ಸಂಗತಿಯನ್ನು, ಇವನು ತನ್ನ ಸೋಲನ್ನು ನನ್ನೊಂದಿಗೆ ಹಂಚಿಕೊಳ್ಳಲಿಕ್ಕೆ ಬರ್ತಾ ಇದ್ದಾನೆ ಅಂತ ಅವರು ತಿಳಿದುಕೊಳ್ಳುತ್ತಾರೆ. ಆದರೆ ಈ ಅದ್ಭುತವನ್ನು ಕೇಳಿ ತುಂಬ ಸಂತೋಷಿಸುತ್ತಾರೆ. ಈ ಅದ್ಭುತವಾದ ಕೆಲವೇ ದಿನಗಳಾದ ನಂತರ ಮತ್ತೊಮ್ಮೆ ಆ ಬಡ ಸೇವಕನು ಪಾಲ್ ಹ್ಯಾಂಗಿಚ್ ಅವರನ್ನು ಆಮಂತ್ರಣ ಒಂದು ಪತ್ರದೊಂದಿಗೆ ಅವರನ್ನು ಭೇಟಿಯಾಗ್ತಾನೆ. ಅದು ಏನಂತಂದರೆ, ತನ್ನ ಸೇವೆಯನ್ನು ದೇವರು 20,000 ಆತ್ಮಗಳೊಂದಿಗೆ ವಿಸ್ತರಿಸಿದ್ದಾರೆ. ಆ ಒಂದು ಉದ್ಘಾಟನೆಯ ಸಮಾರಂಭಕ್ಕೆ ಅವರು ಅತಿಥಿಗಳಾಗಿ ಬರಬೇಕಾಗಿ ಆಮಂತ್ರಣ ನೀಡುತ್ತಾನೆ. ಆ ಆಮಂತ್ರಣವನ್ನು ಸ್ವೀಕರಿಸಿ ಪಾಲ್ ಹ್ಯಾಂಗಿಚೋ ಅವರು ಆ ಸೇವೆಯನ್ನು ಪ್ರಾರಂಭಿಸಿಕೊಡುತ್ತಾರೆ.
ಈ ಕಥೆಯನ್ನು ನಾನು ಕೇಳುವಂಥ ಸಂದರ್ಭದಲ್ಲಿ ಈ ಕಥೆಯ ಮೂಲಕ ದೇವರು ನನಗೊಂದು ಹೊಸ ಪ್ರಕಟಣೆಯನ್ನು ನೀಡಿದರು. ಅದೇನಂತಂದರೆ, ಸುಮಾರು 3 ತಿಂಗಳುಗಳ ಕಾಲ ಆ ಬಡ ಸೇವಕನು ಪ್ರಾರ್ಥನೆ ಮಾಡ್ತಾನೆ, ಆದರೆ ಯಾವುದೇ ಉತ್ತರ ಕಂಡುಕೊಳ್ಳೋದಿಲ್ಲ. ಈ 3 ತಿಂಗಳು ದೇವರು ಏನು ಮಾಡ್ತಾಯಿದ್ರು ಅಂತಂದರೆ, ಈ ಸೇವಕನು ತನ್ನ ಒಂದು ಮಗ ಚೆನ್ನಾಗಿ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆದರೆ ಹಿಂದೆ, ತೆರೆಯ ಹಿಂದೆ ದೇವರು 20,000 ಆತ್ಮಗಳನ್ನು ಸಿದ್ಧಪಡಿಸ್ತಾ ಇದ್ರು ಅವನ ಸೇವೆಗಾಗಿ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಪ್ರಾರ್ಥನೆ ಅನ್ನೋದು ಒಂದು ಬೀಜ ಇದ್ದ ಹಾಗೆ. ಅದನ್ನು ಬಿತ್ತಿದ ತಕ್ಷಣ ನಾವು ಫಲವನ್ನು ಕೊಯ್ಲಿಕ್ಕೆ ಸಾಧ್ಯವಿಲ್ಲ. ಅದು ಮೊಳಕೆ ಹೊಡೆದು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೂ ಬಿಟ್ಟು ಕಾಯಿ ಬಿಟ್ಟು ಅದು ಹಣ್ಣಾಗಲಿಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಅದೇ ರೀತಿ ಪ್ರಾರ್ಥನೆ ಸಹ ನಾವು ಬಿತ್ತಿದ ತಕ್ಷಣವೇ ನಮಗೆ ಫಲ ಬೇಕು ಅಂದರೆ ನಾವು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಆ ಫಲಕ್ಕಾಗಿ ನಾವು ಕಾಯ್ದುಕೊಳ್ಳಬೇಕಾಗುತ್ತದೆ. ನಾವೆಷ್ಟು ಕಾಯ್ತೀವೋ ಅದರ ಫಲ ಅಷ್ಟು ಸಿಹಿಯಾಗಿರುತ್ತದೆ. ಹಾಗೂ ಒಬ್ಬ ರೈತನು ಬೀಜ ಬಿತ್ತಿದ ಮೇಲೆ ಸುಮ್ಮನೆ ಕುತ್ಕೊಳ್ಳಲ್ಲ, ಅದು ಫಲ ಕೊಡೋವರೆಗೂ ಅದನ್ನು ಪರಾಮರಿಸ್ತಾ ಇರ್ತಾನೆ. ಅಂದರೆ ಅದು ಫಲ ಕೊಡೋವರೆಗೂ ಅದಕ್ಕೆ ನೀರು ಗೊಬ್ಬರ ಹಾಕುತ್ತಾ ಅದನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಅದರಂತೆ ನಾವು ಸಹ ಒಂದು ಸಲ ಪ್ರಾರ್ಥನೆಯ ಬೀಜವನ್ನು ಬಿತ್ತಿ ಸುಮ್ಮನೆ ಕುತ್ಕೋಬಾರ್ದು, ಅದಕ್ಕಾಗಿ ಪ್ರಯಾಸ ಪಡಬೇಕು. ಆ ಪ್ರಾರ್ಥನೆಯ ಬೀಜ ಫಲ ಹೊಂದಿಕೊಳ್ಳುವವರೆಗೂ ಪ್ರತಿದಿನವೂ ನಾವು ಕೂಡ ಹೋರಾಡಬೇಕು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ನಾವು ಸಹ ನಮ್ಮ ಪ್ರಾರ್ಥನೆಯನ್ನು ನಿರಂತರವಾಗಿ ಮುಂದುವರಿಸೋಣ ಎಂದು ಹಾರೈಸುತ್ತಾ, ಎಲ್ಲರ ಪ್ರಾರ್ಥನೆ ಜೀವನಗಳು ಆ ದೇವರು ಮತ್ತೆ ಪುನರ್ಸ್ಥಾಪಿಸಲಿ ಎಂದು ದೇವರಲ್ಲಿ ಬೇಡುತ್ತಾ ಈ ಚಿಕ್ಕ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.